Sujata Kore educational channel. ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ. ಅಧ್ಯಾಯ ಆರು. ಓ, ಔ, ಹ, ಶ ಈ ನಾಲ್ಕು ಅಕ್ಷರಗಳು ಮತ್ತು ಇದರ ಹಿಂದೆ ಆಗಿರ್ತಕ್ಕಂಥ ಅಧ್ಯಾಯದಲ್ಲಿ ಅಕ್ಷರಗಳೊಂದಿಗೆ ಶಬ್ದಗಳ ತಯಾರಿಕೆ ಯಾವ ರೀತಿ ಮಾಡ್ಬೇಕಂತ ನೋಡೋಣ. ಮೊದಲು ಅಕ್ಷರಗಳ ದೃಢೀಕರಣ. ಓಟದ ಓ, ಎರಡನೇ ಅಕ್ಷರ ಔ, ಔಷಧ ಔ. ಮಕ್ಕಳಿಂದ ಇದರ ದೃಢೀಕರಣ ಮಾಡಿಕೊಳ್ಳೋಣ. ಹಡುಗಿನ ಹ, ಹಡಗು. ಶಂಖ, ಶಂಖದ ಶ. ಈ ಅಕ್ಷರಗಳ ದೃಢೀಕರಣ ಆದ ನಂತರ ಈಗ ಎರಡು ಅಕ್ಷರ, ಮೂರು ಅಕ್ಷರ ಮತ್ತು ನಾಲ್ಕು ಅಕ್ಷರ ಶಬ್ದಗಳ ವಾಚನ. ಓಟ, ಶರ, ಹರ, ಔಡಲ, ಶಹರ, ಓಲಗ, ಔರಸ, ಔಜಸ. ಈಗ ನಾಲ್ಕು ಅಕ್ಷರ ಹರ ಹರ.
ಓಟ ಓಟ ಹರ ಹರ ಶರ ಶರ ಔಡಲ ಔಡಲ ಔಷಧ ಔಷ ಔರಸ ಔರಸ ಶಹರ ಶಹರ ಒಬರ ಒಬರ ಔಜರ ಔಜರ ಹರ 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 ಶರ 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 ಶತಶರ. ನನ್ನ ಹೆಸರು ಶಾನ್ವಿ ಶಕೀಲ್ ನಾನು ಒಂದನೇ ತರಗತಿಯಲ್ಲಿ ಓದುತ್ತೇನೆ. ಓಟ ಓಟ ಹರ ಹರ ಶರ ಶರ ಔಡಲ ಔಡಲ ಔರಸ ಔರಸ ಶರ ಶರ ಔಗರ ಔಗರ ಔಜರ ಔಜರ ಹರ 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 ಶರ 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 ಶರ.
ಜೋರ್ಲೆ ಚಪ್ಪಾಳೆ.
ಮಕ್ಕಳಿಗೆ ಈ ಅಕ್ಷರಗಳ ದೃಢೀಕರಣ ಹಿಂದಿನ ಅಕ್ಷರಗಳು ಸಹ ಈ ಶಬ್ದದಲ್ಲಿ ಬರುತ್ತವೆ.
ನಾನು ಒಂದನೇ ತರಗತಿಯಲ್ಲಿ ಓದುತ್ತೇನೆ. ಓಟ ಓಟ ಹರ ಹರ
ಜೋರ್ಲೆ ಚಪ್ಪಾಳಿ.